ಪ್ಯಾಂಟ್ ಮೇಲೆ ಚಡ್ಡಿ ಹಾಕ್ಯಂತಿ ತೋರ್ಸು.
ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅನ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಸಾಯಂಕಾಲದಿಂದ ನೈಟ್ವರೆಗೂ ಏನೇನು ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ, ರೊಟೀನ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಮಗಳು ಮಲಗಿದ್ಲು, ಎದ್ಬಿಟ್ಟು ಊಟ ಮಾಡ್ತೀನಿ ಅಂದು ಬಿಸಿ ಬಿಸಿಯಾದ ಅನ್ನ ಮಾಡಿದ್ದೆ. ಅದ್ರ ಜೊತೆ ಅವಳು ಏನು ಒಲ್ಲೆ, ಹಾಲನ್ನು ಒಲ್ಲೆ ಅಂದ್ಲು. ಅದಕ್ಕೆ ಬೆಲ್ಲ ಹಾಕ್ಕೊಟ್ಟೆ, ಬೆಲ್ಲ ತಿಂತೀನಿ ಅಂತಂದ್ಲು. ಬಾಯಲ್ಲೆಲ್ಲ ಗುಳ್ಳೆ ಹಾಕ್ಬಿಟ್ಟಿದ್ವು, ಅದಕ್ಕೆ ಅವಳು ಸಪ್ಪನ್ ತಿಂತೀನಿ ಅಂತ ಅಂತಿದ್ಲು. ಇವಾಗ ನಾನು ಒಳಗಡೆ ಎಲ್ಲ ಕಸ ಹೊಡೆದು ಪಾತ್ರೆ ತಿಕ್ಕೊಂಡು ಬಂದಿಟ್ಟಿದ್ದೆ. ಈಗ ಹೊರಗಡೆ ನೋಡ್ತಾ ಇರ್ಬೋದು ಎಷ್ಟು ಕತ್ಲಾಗಿದೆ, ಆಲ್ರೆಡಿ ಆರು ಹದಿನೈದು ಆಗಿರ್ಬೋದು. ಹೊರಗಡೆ ಕಸ ಹೊಡಿದಕ್ಕೆ ಬಂದಿದ್ದೆ ನಾನಿಲ್ಲಿ. ನೋಡ್ತಾ ಇರ್ಬೋದು, ಮ್ಯಾಟ್ ತಗೊಂಡು ಸ್ವಲ್ಪ ಜಾಡಿಸ್ತಾ ಇದ್ದೆ, ಯಾಕಂದ್ರೆ ಧೂಳ ಜಗ್ಗಿ ಕುಂತಿರುತ್ತೆ ಅಂತಂದು. ಒಳಗೆ ಹಾಕೋದನ್ನ ಹೊರಗೆ ಹಾಕ್ಬಿಟ್ಟಿದ್ದೆ ಇವತ್ತು, ಅದಕ್ಕೆ ಜಾಡಿಸಿ ಒಳಗೆ ಹಾಕ್ಬೇಕಂತ ಇಟ್ಟಿದ್ದೆ. ಕಸಬರಗಿ ಒಳಗಿತ್ತು, ಅದಕ್ಕೆ ತಗೊಂಡು ಬರೋದಕ್ಕೆ ಹೋಗಿದ್ದೆ. ಹೊರಗೆ ಕಸ ಹೊಡೆದ್ಬಿಟ್ಟು ಸ್ವಲ್ಪ ಬಾಗಿಲು ಒರೆಸಿದ್ರೆ ಆಯ್ತು ಅಂತಂದು ಕಸ ಹೊಡಿತಾ ಇದ್ದೆ. ಇಲ್ಲಿ ಬೆಳಗ್ಗೆ ಎಲ್ಲ ನೆಲ ಒರೆಸ್ಕೊಂಡು ಅವಳನ್ನ ಅಂಗನವಾಡಿಗೆ ಬಿಟ್ಟು ಬಂದಿದ್ದೆ. ಇವಾಗ ಕಸ ಹೊಡ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಬಾಗಿಲು ಒರೆಸ್ಬಿಟ್ರೆ ಆಯ್ತು. ನನ್ನ ಮಗಳು ನೋಡ್ತಾ ಇದ್ದಾಳೆ.
ಏನ ಬನ್ನಿರ.
ನೆಗಡಿ ಆಗಿರೋದ್ರಿಂದ ನಾನು ಇಲ್ಲಿ ಸ್ವಲ್ಪ ಬಿಸಿನೀರು ಕಾಸು ಕೊಡ್ತಾ ಇದ್ದೆ ಅವಳಿಗೆ.
ಹ್ಞೂ,
ಮುಖ ತೊಳ್ಕೊಂಬಂದ್ಲು, ಅದಕ್ಕೆ ಟವಲ್ ಕೊಡ್ತಾ ಇದ್ದೆ ಒರ್ಸ್ಕೊ ಅಂತಂದು.
ಏನ ಕೊಡ್ತೀನಿ ಹ್ಞೂ, ನೀನು ವರ್ಷ ಮುಕ್ಕ ವರ್ಷ ಕೊಡ್ತೀನಿ.
ನಾನು ಒರ್ಸ್ಕೊಳಲ್ಲ ಅಂತಂದು ಅಳ್ತಾ ಇದ್ಲು ಅವಳು. ಅಂತ ಅಂತ ಮಾಡಿ ಅವಳಿಗೆ ಮುಖ ಒರೆಸಿದೆ. ಯಾಕಂದರೆ ಅವಳು ಮೈ ಮೇಲೆ ನೀರು ಚೆಲ್ಬಿಟ್ರೆ ಡ್ರೆಸ್ ಚೇಂಜ್ ಮಾಡು ಡ್ರೆಸ್ ಚೇಂಜ್ ಮಾಡು ಅಂತ ಕಲೆ ಬೀಳ್ತಾಳೆ, ಅದಕ್ಕೆ ಅಳ್ತಾ ಇದ್ಲು.
ಹಾಯ್ ಹಾಯ್ ಹಾಯ್.
ಇವತ್ತು ಸಾಯಂಕಾಲ ಅದಕ್ಕೆ ಊಟಕ್ಕೆ ನಾನು ಮೊಟ್ಟೆ ಸಾರು ಮತ್ತು ಚಪಾತಿ ಇತ್ತು, ರೈಸ್ ಮಾಡಿದ್ದೆ, ಬಿಸಿ ಬಿಸಿಯಾದ ಮೊಟ್ಟೆ ಸಾರು ಊಟ ಮಾಡ್ತಾ ಇದ್ದೀವಿ ಹಾಕ್ಕೊಂಡು. ಈ ರೆಸಿಪಿನ ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಇಷ್ಟ ಆದರೆ ನೀವು ಆ ವಿಡಿಯೋನ ಕೂಡ ನೋಡ್ಕೊಂಡು ಬನ್ನಿ.
ಏನದು ಪ್ಯಾಂಟ್ ಮೇಲೆ ಚಡ್ಡಿ ಹಾಕ್ಯಂತಿ ತೋರ್ಸು ತೋರ್ಸು. ಎದ್ದ ಪ್ಯಾಂಟ್ ಮೇಲೆ ಚಡ್ಡಿ ಹಾಕ್ಯಂತಾರನ? ಆ ಹಂಗಾ?
ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳು ಡ್ಯಾನ್ಸ್ ಮಾಡ್ತಾ ಇದ್ಲು ಹಾಡು ಹಚ್ಚಿದ್ದಕ್ಕೆ, ತುಂಬ ಎಂಜಾಯ್ ಮಾಡ್ತಾ ಇದ್ಲು. ನಮ್ಮನ್ನು ಡ್ಯಾನ್ಸ್ ಮಾಡೋಣ ಬಾ ಅಂತ ಕರಿತಾ ಇದ್ಲು. ತಾನೊಬ್ಳೆ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ ಡ್ಯಾನ್ಸ್, ತನಗೆ ತಿಳ್ದಂಗೆ ಮಾಡ್ತಾ ಇದ್ದಾಳೆ ಒಟ್ಟಿನಲ್ಲಿ. ಟಿವಿನೂ ನೋಡ್ತಾಳೆ ಹಂಗೆ, ಅದ್ರಲ್ಲಿ ಬರೋ ಸ್ಟೆಪ್ಸ್ನು ಒಂದೊಂದು ಈಸಿ ಇರುತ್ತಲ್ಲ ಅದನ್ನ ಮಾಡ್ತಾ ಇರ್ತಾಳೆ. ಅವಳ ಎಕ್ಸ್ಪ್ರೆಷನ್ ನೋಡಿ ಇವಾಗ ಹೆಂಗ್ ಮಾಡ್ತಾಳೆ ಅಂತ ಅದೇ ಥರ ಮಾಡ್ತಾ ಇರ್ತಾಳೆ ನೋಡಿ. ಊಟ ಆದಮೇಲೆ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ಲು. ಊಟ ಮಾಡಿಸಿ ನಾವು ಊಟ ಮಾಡಿ ಕುಂತ್ಕೊಂಡಿದ್ವಿ ಹಾಡು ಹಚ್ಕೊಂಡು.
ಒಟ್ಟಿನಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಹಾಡು ಹಚ್ಚಿದಾಗೆಲ್ಲ ಇದೇ ಥರ ಮಾಡ್ತಾ ಇರ್ತಾಳೆ. ಈ ಹಾಡು ಬಿಟ್ರೆ ಮತ್ತೆ ಕಾರ್ಟೂನ್ ನೋಡ್ತಾ ಇರ್ತಾಳೆ ಅವಳು. ಕಾರ್ಟೂನ್ ಬಿಟ್ರೆ ನನ್ನ ಜೊತೆಗೆ ಆಟ ಆಡ್ತಾ ಇರ್ತಾಳೆ. ನನ್ ಕರಿತಾ ಇದ್ಲು, ಆಟ ಆಡೋಣ ಬಾ, ಆಟ ಆಟ ಆಡೋಣ ಅಂತಂದು. ಅದಕ್ಕೆ ಅವಳ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾಡಿದೆ. ದಿನ ಆಡೋದಕ್ಕೆ ಹೋಗಲ್ಲ, ಈ ಥರ ಕರಿತಾಳಲ್ವ ಆವಾಗ ಆಟ ಆಡ್ತೀನಿ. ಅವಳ ಜೊತೆ ಸೇರ್ಕೊಂಡು ಇವನು ಇಡ್ತಾ ಇದ್ದೆ, ಅವಳ ಜೊತೆಗೆ ಹೇಳ್ಕೊಡ್ತಾ ಇದ್ದೆ ಇದನ್ನ, ಈ ಕಲರು ಕಲರ್ಸ್ ಎಲ್ಲ ಹೇಳ್ತಾ ಇದ್ದೆ ಅವಳಿಗೆ. ಎಲ್ಲ ಹೇಳ್ತಾಳೆ, ಆದರೆ ನೆನ್ಪಿಟ್ಕೊಳಲ್ಲ, ಮತ್ತು ಸಣ್ಣ ಹುಡ್ರಲ್ವ. ಕಲರ್ಸ್ ನಾವು ಹೇಳಿದ್ರೆ ಎಲ್ಲ ಹೇಳ್ತಾಳೆ ಅವಳು. ಅವನ್ನೆಲ್ಲ ಸಾಲಕ್ಕೆ ಇಟ್ಬಿಟ್ಟು ಕೈ ತಗೊಂಡು ಹೊಡಿತಾ ಇದ್ಲು. ಒಟ್ಟಿನಲ್ಲಿ ಆಟ ಆಡ್ತಾ ಇದ್ಲು. ನನ್ನ ಜ ನನ್ನನ್ನು ಕುಂದರ್ಸ್ಕೊಂಡಿದ್ಲು ಮುಂದೆ. ಟೈಮ್ ಪಾಸ್ ಅಂತೂ ಮಾಡ್ತಾ ಇದ್ಲು. ಒಟ್ಟಿನಲ್ಲಿ ದಿನ ತಾನೊಬ್ಳೆ ಆಡ್ತಾ ಇದ್ಲು. ಇವತ್ತು ನನ್ ಕರೆದಿದ್ಲು, ಅದಕ್ಕೆ ನಾನು ಸ್ವಲ್ಪ ಕುಂತ್ಕೊಂಡಿದ್ದೆ. ಎಲ್ಲ ಲೈನಿಗೆ ಜೋಡಿಸಿ ಇದೇನಮ್ಮ ಇದೇನಮ್ಮ ಅಂತ ಕೇಳ್ತಾ ಇದ್ಲು. ನಾನು ಹೇಳ್ತಾ ಇದ್ದೆ ಯಾವ ಕಲರು ಏನು ಅಂತಂದು. ಇವಾಗ ನಾನು ನಿನ್ನೆ ನೈಟ್ ಬೆಂಡೆಕಾಯಿ ಪಲ್ಯ ಮಾಡಿದೆ, ಯಾವ ಥರ ಮಾಡಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಬೆಂಡೆಕಾಯಿನ ಚೆನ್ನಾಗಿ ಹುರಿತಾ ಇದ್ದೀನಿ. ಕಟ್ ಫಸ್ಟ್ ತೊಳೆದು ಕಟ್ ಮಾಡಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಡ್ರೈ ರೋಸ್ಟ್. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಕುಕ್ಕರಲ್ಲೇ ಫ್ರೈ ಮಾಡ್ತಾ ಇದ್ದೀನಿ. ಇದು ರೊಟ್ಟಿ ಜೊತೆ ಕಾಂಬಿನೇಷನ್ ಚೆನ್ನಾಗಿತ್ತು ನಮಗೆ. ಈಗ ಚೆನ್ನಾಗಿ ಫ್ರೈ ಮಾಡಿಕೊಂಡೆ ಒಂದು ಕಡೆ ಎತ್ತಿಟ್ಕೊಂಡ್ಬಿಡ್ತೀನಿ. ಇವಾಗ ಕುಕ್ಕರಲ್ಲೇ ಮಾಡ್ಬೇಕು ನಾನು, ಅದಕ್ಕೆ ನಾನು ಇವಾಗ ಸ್ವಲ್ಪ ಎತ್ತಿಟ್ಕೊಂಡ್ಬಿಡ್ತೀನಿ ಬೇರೆ ಕಡೆ. ಎತ್ತಿಟ್ಕೊಂಬಿಟ್ರೆ ನಾನು ಮಾಡೋದಕ್ಕೆ ಈಸಿಯಾಗಿ ಹೋಗೋಗ್ಬಿಡುತ್ತೆ. ಬೆಂಡೆಕಾಯಿ ಪಲ್ಯಕ್ಕೆ ನಾನೇನು ಹಾಕ ಏನೇನು ಹಾಕಿದೆ ಅಂತಂದರೆ, ಟೊಮೊಟೊ ಹಾಕಿದ್ದೀನಿ, ಎರಡು ಈರುಳ್ಳಿ ಹಾಕಿದ್ದೀನಿ ಸಣ್ಣ, ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ದೀನಿ. ಬೆಂಡೆಕಾಯಿನ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ನಲ್ವ ಅದು ಅದು ಅದೇ ಪ್ಲೇಟಲ್ಲಿ ನಾನು ಈರುಳ್ಳಿ, ಟೊಮೊಟೊ, ಇದು ಬೆಳ್ಳುಳ್ಳಿನ ಇಟ್ಕೊಂಡಿದ್ದೀನಿ. ಇವಾಗ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಕಾದ್ಮೇಲೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈ ಕಟ್ ಮಾಡಿ ಹಾಕಿರೋದು, ಜಜ್ಜಿ ಹಾಕಿರೋದೆಲ್ಲ ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇತ್ತು. ಇವಾಗಲೇ ಜೀರಿಗೆ ಸಾಸಿವೆ ಹಾಕ್ತಾ ಇದ್ದೀನಿ. ಜೀರಿಗೆ ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದ್ಮೇಲೆ ನಾನು ಏನು ತಗೋ ಈರುಳ್ಳಿ ತೊಗೊಂಡಿದ್ದೆ, ಅದು ಚೆನ್ನಾಗಿ ಫ್ರೈ ಆಗಲಿ ಅಂತಂದು ಹಾಕಿದೆ. ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕಿದ್ರೆ ಆಯ್ತು ಅಂತಂದು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಅದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ನಾನಿಲ್ಲಿ. ನನ್ನ ಮಗಳು ಹಿಡ್ಕೊಂತೀನಿ ಕೊಡ ಅಂತಂದ್ಲು, ಅದಕ್ಕೆ ಫೋನ್ ಹಿಡ್ಕೊಂಡಿದ್ಲು. ನೋಡ್ತಾ ಇರ್ಬೋದು ಯಾವ ಥರ ತೆಗ್ದಿದ್ದಾಳೆ ಅವಳು ಅಂತಂದು ವೀಡಿಯೋನ. ಹಿಡ್ಕೊಂತೀನಿ ಹಿಡ್ಕೊಂತೀನಿ ಅಂತಂದ್ಬಿಡ್ತಾಳೆ ಫೋನ್ನ, ಅದಕ್ಕೆ ಕೊಟ್ಟಿದ್ದೆ ಅವಳ ಕೈಲಿ. ಈಗ ಖಾರ ಹಾಕ್ತಾ ಇದ್ದೀನಿ, ಮತ್ತು ಸ್ವಲ್ಪ ಅರಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸ್ವಲ್ಪ ಫ್ರೈ ಆಗಲಿದು ಎಣ್ಣೆಯಲ್ಲೇ. ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ಇದಕ್ಕೆ ನಾನು ಟೊಮೊಟೊ ಹಾಕಿ ಫ್ರೈ ಮಾಡ್ತೀನಿ ಮತ್ತು ಇದು ಸಾಫ್ಟ್ ಆಗೋವರೆಗೂ. ನೋಡ್ತಾ ಇರ್ಬೋದು, ಟೊಮೊಟೊ ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ತಾ ಇದ್ದೆ. ಇದೆಲ್ಲ ಸಾಫ್ಟ್ ಆದಮೇಲೆ ಏನು ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ವಲ್ಲ ಸಪ್ರೇಟಾಗಿ ಅದನ್ನ ಹಾಕ್ತಾ ಇದ್ದೀನಿ ಇಲ್ಲಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದರೆ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ.
ಬೆಂಡೆಕಾಯಿ ಪಲ್ಯ ಫ್ರೈ ಮಾಡಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಬೆಂಡೆಕಾಯಿ ಕಾಂಬಿನೇಷನ್ ಚಪಾತಿ ಮಾಡಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಹತ್ತು ಚಪಾತಿ ಆಗಿತ್ತು, ಮಾಡಿದ್ದೆ. ಇವಾಗ ಊಟ ಮಾಡ್ತಾ ಇದ್ದೀವಿ. ಬೆಂಡೆಕಾಯಿ ಪಲ್ಯ, ಚಪಾತಿ ಮತ್ತು ರೈಸು. ರೈಸ್ ಜೊತೆ ಅಷ್ಟು ಚೆನ್ನಾಗಿ ಅಂತ ಅನಿಸ್ಲಿಲ್ಲ ನಮಗೆ, ಚಪಾತಿ ಜೊತೆ ತುಂಬಾ ಚೆನ್ನಾಗಿತ್ತು. ಚಪಾತಿ ಜೊತೆ ಇಷ್ಟ ಆಯಿತು ನಮಗೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಸಪೋರ್ಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು.